ಸಂಘಟನೆ ರೈತರ ರಕ್ಷಣೆಗೆ ಸರ್ಕಾರ ನಿಲ್ಲಲೇಬೇಕು. ರೈತರ ಸಂಪೂರ್ಣ ಕೃಷಿ ಸಾಲ ಮನ್ನಾ ಮಾಡಲೇಬೇಕು. ಕೃಷಿ ಮಾಡಲು ರೈತರಿಗೆ ಹೊಸ ಸಾಲ ನೀಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ಬೆಳೆ ಸಾಲ ಮನ್ನಾ ಮಾಡಲು ಮೀನಾಮೇಷ ಎಣಿಸಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೆಳೆ ಸಾಲ ಕಟ್ಟುವಂತ ರೈತರಿಗೆ ನೋಟಿಸ್ ನೀಡುತ್ತಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ರೈತ ವಿರೋಧಿ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ. ಟೊಮಾಟೊ ಬೆಲೆ ಕುಸಿತ ಕಂಗಾಲಾಗಿರುವ ರೈತರ ಕೃಷಿ ಸಾಲ ಮನ್ನಾ ಮಾಡಲೇಬೇಕು. ಶುದ್ಧೀಕರಣ ಮಾಡಲೇಬೇಕು. ಪ್ರತಿ ಎಕರೆ ಬೆಂಕಿ ರೋಗದಿಂದ ನಷ್ಟವಾಗಿರುವ ಪ್ರತಿ ಎಕರೆಗೆ ಟೊಮಾಟೊಗೆ ಎರಡು ಲಕ್ಷ ಪರಿಹಾರ ನೀಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ. ಟೊಮಾಟೊ ಮಾರುಕಟ್ಟೆ ಜಾಗದ ಸಮಸ್ಯೆ ಗಂಭೀರವಾಗಿ ಪರಿಗಣಿಸಲೇಬೇಕು. ನೋಟಿಸ್ ನೀಡುವುದನ್ನು ಈ ಕೂಡಲೇ ಬ್ಯಾಂಕ್ಗಳು.
ಮಾವು ಮತ್ತು ಟೊಮೊಟೊ ಬೆಲೆ ಕುಸಿತದಿಂದ ಕಂಗಾಲಾಗಿರುವಂತಹ ಜಿಲ್ಲೆಯ ರೈತರ ರಕ್ಷಣೆಗೆ ಸಹಕಾರ ಬ್ಯಾಂಕುಗಳು ಮತ್ತು ಸಹಕಾರ ಬ್ಯಾಂಕುಗಳು ಮತ್ತು ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ರೈತರು ಏನು ಪಡೆದಿರುವ ಬೆಳೆ ಸಾಲವನ್ನು ಸಂಪೂರ್ಣವಾಗಿ ಮನ್ನಾ ಮಾಡಬೇಕು. ಕೆಸಿ ವ್ಯಾಲಿ ಮೂರನೇ ಹಂತದ ಶುದ್ಧೀಕರಣ ಮಾಡಬೇಕು. ಟೊಮಾಟೊ ಮಾರುಕಟ್ಟೆ ಜಾಗದ ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸಬೇಕು. ನಕಲಿ ಬಿತ್ತನೆ ಬೀಜ ಕೀಟನಾಶಕಗಳ ನಿಯಂತ್ರಣಕ್ಕೆ ವಿಶೇಷ ಕಾನೂನು ರಚನೆ ಮಾಡಬೇಕು. ಜೊತೆಗೆ ಡೆಂಗಿ ರೋಗದಿಂದ ನಷ್ಟವಾಗಿರುವ ರೈತರ ಒಂದು ಟೊಮಾಟೊ ಬೆಳೆಯ ರಕ್ಷಣೆಗೆ ಪ್ರತಿ ಎಕರೆ ಎರಡು ಲಕ್ಷ ರೂಪಾಯಿ ಬೆಂಬಲ ಬೆಲೆ ಘೋಷಣೆ, ಎರಡು ಲಕ್ಷ ರೂಪಾಯಿ ಪರಿಹಾರ ನೀಡಬೇಕಂತೇಳಿ ಇವತ್ತು ಜಾನುವಾರುಗಳ ಸಮೇತ ಏನು ಇವತ್ತು ಪಲ್ಲವಿ ಸರ್ಕಲ್ ಅನ್ನು ಹೋರಾಟ ಮಾಡುವಂತ ಸಹಕಾರ ಸಚಿವರು ಮತ್ತು ಮುಖ್ಯಮಂತ್ರಿಗಳನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ನಾವು ಕೇಳ್ತಾ ಇರೋದಿಷ್ಟೇ, ಸ್ವಾಮಿ, ನಾವು ದುಡಿಯುವ ಕೈಗಳು, ನಮ್ಮ ಬೆವರನಿಗೆ ತಕ್ಕಂತೆ ನೀವು ನಮಗೆ ಬೆಲೆ ಕೊಡಿ. ಅದರ ಜೊತೆಗೆ ಇವತ್ತು ಮಾವು ಬೆಂಬಲ ಬೆಲೆಗಾಗಿ ಎಂಬತ್ತು ಕೋಟಿ ಬಂದಿದೆ, ಅದರಲ್ಲಿ ಹದಿನೈದು ಸಾವಿರ ಜನ ಫಲಾನುಭವಿಗಳು ಕೊಟ್ಟಿದ್ದಾರೆ. ಇನ್ನೂ ಮೂವತ್ತೈದು ನಲವತ್ತು ಕೋಟಿ ಉಳಿತಾ ಇದೆ. ಅದನ್ನು ಟೊಮೊಟೊ ಬೆಲೆ ಕುಸಿತದಿಂದ ಕಂಗಾಲಾಗಿರುವ ಟೊಮೊಟೊ ಬೆಲೆ ವಿತರಣೆ ಮಾಡಬೇಕು. ಮತ್ತು ರೈತರ ಈ ಕೋಲಾರ ಜಿಲ್ಲೆಯ ಜ್ವಲಂತ ಸಮಸ್ಯೆಗಳನ್ನು ಸ್ಪಂದಿಸದ ಉಸ್ತುವಾರಿ ಸಚಿವರನ್ನು ಬದಲಾವಣೆ ಮಾಡಿ, ಇಲ್ಲ ಸ್ಥಳೀಯರಿಗೆ ಯಾರಿಗಾರನ್ನು ಒಂದು ಉಸ್ತುವಾರಿ ಸಚಿವರನ್ನು ಕೊಡಬೇಕಂತೇಳಿ ವಿವಿಧ ಬೇಡಿಕೆಗಳನ್ನು ಈಡೇರಿಸಿ ಶಾಂತಿಯುತವಾಗಿ ಮಾಡುವ ಜೊತೆಗೆ ವೇಮಗಲ್ ಮಹಿಳಾ ಸಮಾವೇಶದಲ್ಲಿ ಏನು ಡಿ ಸಿ ಸಿ ಬ್ಯಾಂಕಿಂದ ಪಡೆದಿರುವ ಸ್ತ್ರೀಶಕ್ತಿ ಸಾಲಗಳ ಸಾಲವನ್ನು ಮನ್ನಾ ಮಾಡ್ತೇನೆ ಮಾತು ಕೊಟ್ಟಂತ ಸಿದ್ದರಾಮಯ್ಯ ಅವರು ಎರಡು ವರ್ಷ ಆಗಿದೆ, ಇದುವರೆಗೂ ಅದೇನು ಬರ್ತಾ ಇಲ್ಲ. ಆ ಸಾಲವನ್ನು ಮನ್ನಾ ಮಾಡಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಸರ್ಕಾರದ ವಿರುದ್ಧ ಒಂದು ಉಗ್ರವಾದ ಹೋರಾಟ ಮಾಡುವ ಎಚ್ಚರಿಕೆ ನೀಡ್ತಾ ಇದೆ.